ಖಾದರ್ ಅವರೇ ನೀವು ಸಭಾಧ್ಯಕ್ಷರೇ ಸಾರಿ ಸಭಾಧ್ಯಕ್ಷರೇ ಇದನ್ನು ಸ್ವಲ್ಪ ನೀವು ಖಾದರ್ ಅವರೇ ನೀವು ಸಭಾಧ್ಯಕ್ಷರೇ ಸಾರಿ ಸಭಾಧ್ಯಕ್ಷರೇ ಇದನ್ನು ಸ್ವಲ್ಪ ನೀವು ಅಧ್ಯಕ್ಷರೇ 50% ಕ್ವೆಶ್ಚನ್ ಅವರ್ ಚರ್ಚೆನ ಅಧ್ಯಕ್ಷರೇ ಏ ಬರೋ ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ದಾರೆ ಯಾಕೆ ನೀವು ಮಾತಾಡ ಬಿಡ್ತೀರಿ ಅವನು ತಪ್ಪೇ ಹೇಳಿದ್ರಾ ಅದು ನೀವು ಏನ್ ಮಾಡ್ಕಾಗಲ್ಲ ಸರ್ ಇದು ಸ್ವಲ್ಪ ಅನ್ವಯಬಲ್ ಆಗ್ತದೆ ಸರ್ ಇದನ್ನ ಒಂದ ಸತಿ ಮತ್ತೊಮ್ಮೆ ಮಿನಿಸ್ಟ್ರ್ ಅವರು ಲೋಕಲ್ ಅಲ್ಲಿ ನಮ್ಮ ಕ್ರೆಡೆಯ ಚಾರ್ಟರ್ಡ್ ಅಕೌಂಟೆಂಟ್ಸ್ ಮತ್ತೆಲ್ಲ ಇಂಜಿನಿಯರ್ ಖಾದರ್ ಅವರೇ ಸಭಾಧ್ಯಕ್ಷರೇ ಸಾರಿ ಸಭಾಧ್ಯಕ್ಷರೇ ಇದನ್ನ ಸ್ವಲ್ಪ ನೀವು ನಿಮ್ಮ ಏರಿಯಾ ನೀವು ಇದ್ರಲ್ಲಿ ಇದ್ದೀರಿ ಒಂದ್ಸತಿ ಕರ್ದು ಇದ್ರ ಬಗ್ಗೆ ಇಫ್ ಯು ರಿಟ್ ಸಮಥಿಂಗ್ ಕ್ಯಾನ್ ಬಿ ಔಟ್ ಇದು ರೆಂಟ್ ಎಲ್ಲ ತುಂಬಾ ಹೈ ಇದೆ ಇದು ವರ್ಕೌಟ್ ಆಗೋದಿಲ್ಲ ಫಸ್ಟ್ ಪ್ರಾಜೆಕ್ಟ್ ಸರ್ಕಾರದ ಸರ್ ಬಗ್ಗೆ ಈಗ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಕಮೆಂಟ್ ಮಾಡಿ ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ ಧನ್ಯವಾದಗಳು